ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು solar ಮೋಸ ಜಾಲತಾಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ, ಹಾಗೆ ಅದರಿಂದ ಪಾರಾಗೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗ solar ಪಂಪ್ ಸೆಟ್ನ ಬಗ್ಗೆ ಬಹಳ ಚರ್ಚೆ ನಡೀತಿದೆ. ದೊಡ್ಡ ಮಟ್ಟದಲ್ಲೇ solar ಅಂತಕ್ಕಂಥದ್ದು ಸದ್ದು ಮಾಡ್ತಿದೆ. ನಾವು solar ಹಾಕ್ಸೋಣ ಅಂತ ಎಷ್ಟೋ ಜನ ಆಸೆ ಪಡ್ತಿದ್ದಾರೆ. ಇದನ್ನೇ ಬಂಡವಾಳವಾಗಿ ಮಾಡಿಕೊಂಡಂತಹ ಮೋಸದ ಜಾಲತಾಣಗಳು ಈ solar ಪಂಪ್ ಸೆಟ್ ಹೆಸರಿನಲ್ಲಿ ಉಟ್ಕೊಂಡಿದ್ದಾವೆ. ಇದರಲ್ಲಿ ನೀವೀಗ ಈ ಮೋಸ ಜಾಲತಾಣದ ಬಗ್ಗೆ ತಿಳಿತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಯಾರು ರೈತ ಮೋಸ ಹೋಗಬಾರ್ದು, ಜಾಗೃತರಾಗಬೇಕು ಅಂತೇಳಿ. ಹಾಗಾಗಿ ನೀವು ಇದನ್ನು ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ, ಯಾಕಂದರೆ ನಿಮ್ಮ ಒಂದು ಶೇರ್ ಬೇರೆಯವರು ಯಾರೋ ಒಬ್ಬರು ಮೋಸ ಹೋಗೋದನ್ನು ತಪ್ಪಿಸ್ಬೋದು. ಈ ಮೋಸದ ಜಾಲತಾಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಈಗ ನೋಡೋಣ. ನಾವು ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ತಪ್ಪಾದ ವೆಬ್ಸೈಟ್ಗೆ ಅಥವಾ ನಾವು ಎಲ್ಲೋ ನಂಬರನ್ನು ತಪ್ಪಾದ ವೆಬ್ಸೈಟ್ಗೆ ಎಂಟ್ರಿ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಅವರು ಕಾಲ್ ಮಾಡ್ತಾರೆ, ವಾಟ್ಸಪ್ಪಲ್ಲಿ ಮೆಸೇಜನ್ನು ಕಳಿಸ್ತಾರೆ, ನಮ್ಮನ್ನು ಅದರಿಂದ ಸಂಪರ್ಕಿಸಲು ಪ್ರಯತ್ನ ಪಡ್ತಾರೆ. ಎಚ್ಚರ! ಈ ಪ್ರಕಟಣೆಯನ್ನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವೂ ಸಹ ಹೊರಡಿಸಿದೆ, ಎಚ್ಚರಿಕೆಯಿಂದ ಇರಿ ಅಂತೇಳಿ. ಅಂದರೆ ಏನಂತ ಹೊರಡಿಸಿದೆ ಅಂತ ಹೇಳಿದ್ರೆ, ಪಿ ಎಂ ಕುಸುಮ್ ಬಿ ಯೋಜನೆಯಡಿ ಅರ್ಜಿ ನೋಂದಣಿಗೆ ಆಹ್ವಾನಿಸುವ ಅಥವಾ ಹಣ ಪಾವತಿ ಮಾಡುವಂತೆ ಕೋರುವ ಅನಧಿಕೃತ ವೆಬ್ಸೈಟ್ ಅಥವಾ ಸಾಮಾಜಿಕ ಜಾಲತಾಣಗಳ ಆನ್ಲೈನ್ ಮೊಬೈಲ್ ಸಂದೇಶಗಳ ಕುರಿತು ಎಚ್ಚರಿಕೆಯ ಸೂಚನೆ. ಸೌರಮಿತ್ರ ವೆಬ್ಸೈಟ್ನಲ್ಲಿ ಅರ್ಜಿ ಹಾಕೋಕೆ ಹೇಳಿರ್ತಾರೆ. ಅದನ್ನು ಹೊರತುಪಡಿಸಿ ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹಣ ಹಾಕಿ ಅಂದಾಗ ಹಾಕಬೇಡಿ. ಜೊತೆಗೆ ಈ ನೋಂದಣಿಗೆ ಕೇವಲ W W W dot Sauramitra dot com ಅಂತಕ್ಕಂತಹ ಕ್ರೆಡಾಲ್ನ ಒಂದು ಅಫಿಷಿಯಲ್ ವೆಬ್ಸೈಟನ್ನು ಬಳಸಿ, ಇನ್ಯಾವುದೇ ವೆಬ್ಸೈಟನ್ನು ಬಳಸಬೇಡಿ. ನೀವೀಗ ಆ ನಕಲಿ ಜಾಲತಾಣಗಳ ಬಗ್ಗೆ ಒಂದು ಸಣ್ಣ ವಿಡಿಯೋವನ್ನು ನೋಡ್ತೀರಿ. ನನಗೆ ಮೋಸ ಆಗಬೇಕಾಗಿದ್ದಂತಹ ಜೊತೆಗೆ ಈ ನಕಲಿ ಜಾಲತಾಣಗಳು ನಮ್ಮನ್ನು ಯಾವ ರೀತಿ ನಂಬಿಸ್ತಾರೆ, ನಮ್ಮ ನಂಬಿಕೆಯನ್ನು ಬಂಡವಾಳವಾಗಿ ಇಟ್ಕೊಂಡು ಯಾವ ರೀತಿಯಾಗಿ ಮೋಸ ಮಾಡ್ತಾರೆ ಅನ್ನೋದು ನೋಡೋದಾದರೆ, ಇದು ನನ್ನ ವೈಯಕ್ತಿಕ ಎಕ್ಸ್ಪೀರಿಯೆನ್ಸು. ಹಾಗಾಗಿ ಇದನ್ನು ನಾನು ಇಲ್ಲಿ ನಿಮಗೆ ಸ್ಕ್ರೀನ್ ಶೇರ್ ಮಾಡಿ ಅದನ್ನು ಯಾವ ರೀತಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಾವು ನಮ್ಮ ಮೊಬೈಲ್ ಬ್ರೌಸರ್ನಲ್ಲಿ ಪಿ ಎಂ ಕುಸುಮ್ ಯೋಜನಾ ಅಂತ ಟೈಪ್ ಮಾಡಿದಂಥ ಸಂದರ್ಭದಲ್ಲಿ ನಮಗೊಂದು ವೆಬ್ಸೈಟ್ ಕಾಣುತ್ತೆ. ಬೇರೆ ಎಲ್ಲ ವೆಬ್ಸೈಟ್ಗಿಂತ ಇದೇ ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ ಏನೋ ಅನ್ನೋ ರೀತಿ ಕಾಣ್ತದೆ ನೋಡಿ. ಅದನ್ನು ಕ್ಲಿಕ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಪಿಕ್ಚರ್ಸ್ ಕಾಣುತ್ತೆ, ಪಿ ಎಂ ಕುಸುಮ್ ಯೋಜನಾದು ಸೋಲಾರ್ದು ಅದು ಕಾಣಿಸುತ್ತೆ. ಜೊತೆಗೆ ಅದು ಸ್ಕೀಮ್ ಹಲವಾರು ಫೋಟೋಸ್ ಕಾಣುತ್ತೆ. ಜೊತೆಗೆ ಅವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ನಮಗೆ ನಂಬಿಸ್ಬೇಕಲ್ಲ, ಹಾಗಾಗಿ ಕೆಲವೊಂದು ಮಾಹಿತಿಯೂ ಸಹ ಇಲ್ಲಿದೆ. ನಂತರದಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಅಪ್ಲೈ now ಅಂತ ಇತ್ತು ನೋಡಿ, ಈಗ ಮತ್ತೆ ತೋರಿಸ್ತೀವಿ. ಅಪ್ಲೈ now ಬಂದಂತಹ ಸಂದರ್ಭದಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮನ್ನ ಅಲ್ಲಿ ಒಂದು ಅಪ್ಲಿಕೇಶನ್ ಇರೋ ರೀತಿ, ಸಣ್ಣ ಅಪ್ಲಿಕೇಶನ್ ಇರೋ ರೀತಿ ಒಂದು ವೆಬ್ಸೈಟ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನಾವು ನಮ್ಮ ನೇಮನ್ನ ತುಂಬ್ತಿದ್ದೀನಿ. ನಂತರದಲ್ಲಿ ಯಾವುದೋ ಒಂದು ಜಿಮೇಲ್ I ಡಿಯನ್ನು ಹಾಕಬೇಕು. ನಂತರದಲ್ಲಿ ಮೊಬೈಲ್ ನಂಬರ್, ನಮ್ಮ ಮೊಬೈಲ್ ನಂಬರನ್ನು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ ನಂತರ ಸ್ಟೇಟ್ ಕೇಳುತ್ತೆ. ಸ್ಟೇಟನ್ನು ಎಂಟ್ರಿ ಮಾಡಿ ನಮ್ಮ ಸಿಟಿಯನ್ನು ಎಂಟ್ರಿ ಮಾಡಿದ ನಂತರ ನಮಗೆ ಎಷ್ಟು ಎಚ್ ಪಿ ಬೇಕಾಗತ್ತೆ ಅಂತ ಕೇಳ್ತದೆ. ಇಲ್ಲಿ ಪಿ ಎಂ ಕುಸುಮ್ ಯೋಜನೆಯಲ್ಲಿ ಇಲ್ಲದೇ ಇರುವಂತಹ ಎಚ್ ಪಿಗಳೆಲ್ಲ ಬರ್ತವೆ. ಬಂದ ನಂತರ ನಮಗೆ ಒಂದು ಇದು ಬರುತ್ತೆ, thank you. ಇದಾದ ನಂತರ ನಾವೇನು ಅನ್ಕೋತೀವಿ, ನಮ್ಮ ಅಪ್ಲಿಕೇಶನ್ ಸೆಂಡ್ ಆಗಿದೆ ಅಂತೇಳಿ ಅನ್ಕೋತೀವಿ. ಇದಾದ ನಂತರ ನಮಗೆ ವಿತಿನ್ ಎ ಡೇ ಅಲ್ಲಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅವರು ನೀವು ಯೋಜನೆಗೆ ಅಪ್ಲೈ ಮಾಡಿದಿರಿ ಅಂತೇಳಿ ಹಿಂದಿಲಿ ಮಾತಾಡ್ತಾರೆ, ಗಮನ ಇಟ್ಕೊಳ್ಳಿ. ಕಾಲ್ ಮಾಡಿದ ನಂತರ ವಾಟ್ಸಪ್ಪಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿ ಅಂತೇಳಿ ಕೇಳ್ತಾರೆ. ನಾವು ಫೇಕ್ ಅಂತೇಳಿ ಅದನ್ನು ಸೇವ್ ಮಾಡಿದ ನಂಬರ್ ನೋಡಿ, ಆಲ್ರೆಡಿ ಅವರು B S N L five G tower ಅಂತೇಳಿ ಹಾಕೊಂಡಿದ್ದಾರೆ. ಇದರಲ್ಲಿ ನೀವು ಗಮನಿಸ್ಬೋದು, ನಾವೆಲ್ಲ ಡಾಕ್ಯುಮೆಂಟ್ಸನ್ನು ಕಳಿಸಿದ ನಂತರ ಅವರು ಪಿ ಎಂ ಕುಸುಮ್ ಯೋಜನೆಯಲ್ಲಿ ಎಲ್ಲ ಅಪ್ಲೈ ಆಗಿರೋ ರೀತಿ ನಮ್ಮದು ಪಾಸ್ವರ್ಡ್ ಒಂದು ಕ್ರಿಯೇಟ್ ಮಾಡಿರ್ತಾರೆ, ಯೂಸರ್ I D create ಮಾಡಿರ್ತಾರೆ. ಜೊತೆಗೆ ಇದ್ರ ಜೊತೆಗೆ ಕಂಪ್ಲೀಟ್ ಪ್ರೋಸೆಸ್ ಆಗಿದೆ, ನೀವು ಜಸ್ಟ್ ಐದು ಸಾವಿರದ ಆರುನೂರು ರೂಪಾಯಿಯನ್ನು ಕಟ್ಟಿದ್ರೆ ಮಿಕ್ಕಿದ ಪ್ರೋಸೆಸ್ ಎಲ್ಲ ಮುಗಿಯುತ್ತೆ, ನಿಮ್ಮದು solar ಅಂತಕ್ಕಂಥದ್ದು ಅಳವಡಿಸೋದಕ್ಕೆ ಬರ್ತೀವಿ ಅಂತೇಳಿ ಅವರು ನಮಗೆ ನಂಬಿಕೆಯನ್ನು ಭರಿಸ್ತಾರೆ. ಜೊತೆಗೆ ಅವರು ತುಂಬಾ ಸಲ ಕಾಲ್ ಮಾಡ್ತಾರೆ. ನಾವು ಕಾಲಿಗೆ ರೆಸ್ಪಾನ್ಸ್ ಮಾಡಿರಲಿಲ್ಲ, ಹಾಗಾಗಿ ತುಂಬಾ ಸಲ ಕಾಲ್ ಮಾಡಿ ಏನಾದರೂ ನೀವೇನಾದ್ರೂ ಈಗ ಹಾಕ್ಲಾರ ಕ್ಯಾನ್ಸಲ್ ಆಗುತ್ತೆ ಹಾಗೆ ಹೀಗೆ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ. ಎಚ್ಚರಿಕೆಯಿಂದ ಇರಿ. ನಮಗೆ ನಂಬಿಕೆ ಬರೋ ರೀತಿಯಾದಂಥ ಬಿಲ್ಲನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ನೋಡಿ, ಗೌರ್ಮೆಂಟ್ ಸಿಂಬಲ್ ಇರೋ ರೀತಿ ಸ ಒಂದು ಬಿಲ್ಲನ್ನು ಕ್ರಿಯೇಟ್ ಮಾಡಿದ್ದಾರೆ. ಐದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ನೀವು ಪೇ ಮಾಡಬೇಕು ಅಂತೇಳಿ. ನಂತರದಲ್ಲಿ ಇದಲ್ಲದೆ ಗೌರ್ಮೆಂಟ್ ಸೀಲ್ ಇರೋ ರೀತಿಲಿ ಇನ್ನೊಂದು ಪಿಕ್ಚರ್ ಕ್ರಿಯೇಟ್ ಮಾಡ್ತಾರೆ ನೋಡಿ, ಗೌರ್ಮೆಂಟ್ ಸೀಲೇ ಇದೆ, ನಮ್ಮ ಹೆಸರು ಎಲ್ಲ ಇದೆ. ಜೊತೆಗೆ ನೆಕ್ಸ್ಟ್ ನೋಡಿ, ನಮ್ಮ ಫೋಟೋ ಎಲ್ಲ ಇರೋ ರೀತಿ ಇನ್ನೊಂದನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದ್ರ ನಮಗೆ ಟೋಟಲ್ solar ಕಾಸ್ಟ್ ಬಂದು ಐದು ಎಚ್ ಪಿಗೆ ಐದು ಲಕ್ಷ ಆಗುತ್ತೆ. ಸಬ್ಸಿಡಿ ಅದರಲ್ಲಿ ನಾಲ್ಕೂವರೆ ಲಕ್ಷ, ನೀವು ಕಟ್ಟಬೇಕಾದ್ರೆ ಕೇವಲ ಐವತ್ತು ಸಾವಿರ. ಅದರಲ್ಲಿ ಫಸ್ಟ್ ಪೇಮೆಂಟ್ ಆಗಿ ಐದು ಸಾವಿರದ ಆರುನೂರು ರೂಪಾಯಿನ ಹಾಕಿದರೆ ಸಾಕು, ನೀವು ಎಲ್ಲ ನಿಮ್ಮ ಮನೆಗೆ ಬಂದು ಇಳಿಯುತ್ತೆ. ನಂತರದಲ್ಲಿ ನೀವು ಇನ್ಸ್ಟಾಲೇಷನ್ ಆದಮೇಲೆ ಮಿಕ್ಕಿದ ಅಮೌಂಟನ್ನು ಕೊಡಬೇಕು ಅಂತೇಳಿ ನಿಮ್ಮನ್ನು ಸಂಪೂರ್ಣವಾಗಿ ನಂಬಿಸುವ ಪ್ರಯತ್ನ ಮಾಡ್ತಾರೆ. ನೋಡಿ, ಇದನ್ನು ನೋಡಿದ್ರೆ ಯಾರಿಗೂ ನಂಬಿಕೆ ಬರಲ್ಲ. ಈ ರೀತಿ ನಂಬಿ ಮೋಸ ಹೋಗಬೇಡಿ. ಕೊನೆಯದಾಗಿ ಈ ಮೋಸದಿಂದ ಪಾರಾಗೋದು ಹೇಗಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಫೇಕ್ ವೆಬ್ಸೈಟ್ಗೆ ಹೋಗಬೇಡಿ, ಅಧಿಕೃತ ವೆಬ್ಸೈಟಲ್ಲೇ ಅರ್ಜಿ ಹಾಕಿ. ಎರಡನೇದಾಗಿ, ಅರ್ಜಿ ಹಾಕಿದ ನಂತರ ವೆಂಡರ್ ಸೆಲೆಕ್ಷನ್ ಮುಗಿದ ನಂತರ ಫೀಲ್ಡ್ ವಿಸಿಟ್ ಮುಗಿಯುತ್ತೆ. ಇದಾದ ನಂತರವೇ ಡಿ ಡಿ ಮೂಲಕ ಹಣವನ್ನು ಕಟ್ಟಿ, ಯಾವುದೇ ಫೋನ್ಪೇ, ಗೂಗಲ್ ಪೇ ಈ ಮೂಲಕ ಹಣವನ್ನು ಕಟ್ಟಬೇಡಿ. ಮೂರನೇದಾಗಿ, ಕಾಲ್ ಮಾ ಕಾಲ್ ಮೂಲಕ, ಫೇಸ್ಬುಕ್ ಮೂಲಕ, ವಾಟ್ಸಪ್ ಮೂಲಕ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಎಚ್ಚರಿಕೆಯಿಂದ ಇರಿ, ಮೋಸ ಹೋಗಬೇಡಿ. ಕೇವಲ ಡಿ ಡಿ ಮೂಲಕ ಮಾತ್ರವೇ ಹಣವನ್ನು ಕಟ್ಟಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಯಾರಾದರೂ ಮೋಸ ಹೋಗೋದನ್ನು ಈ ವಿಡಿಯೋದಿಂದ ತಪ್ಪಿಸ್ಬೋದು ಅಂತ ಅನ್ನಿಸಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.